ಯಾವುದು ನಮ್ಮ
ಮೂಕ್ನಳ್ಳಿದು.
ಮೂಕನಹಳ್ಳಿ ರಸ್ತೆ ಅಲ್ವಾ? ಮೂಕನಹಳ್ಳಿ ನಾನು ಓಪನ್ ಆಗಿ ಹೇಳಿದ್ದೀನಿ, ಅವ್ರ ಸಹಕಾರ ಇದೆ ಅಲ್ಲಿ ತರಕ್ಕೆ ಅಂತ. ನಾನೇನು ಮುಚ್ಚುಮರೆ ಮಾಡ್ತಾ ಇಲ್ಲ. ಆ ರಸ್ತೆಗೆ ಸಹಕಾರ ಕೊಟ್ಟವ್ರೆ ಅಂತ ನಿಮ್ಮ ಪ್ರೆಸ್ ಅವರು ಇದ್ರು ಅವತ್ತಲ್ಲೇ ಹೇಳಿದ್ದೀನಿ ನಾನು. ಎರಡು ಮಾಧ್ಯಮ ಹೇಳಿವ ನಾನು.
ಹೌದು ಹೌದು.
ನಾನೇನು ಮುಚ್ಚುಮರೆ ಮಾಡಲ್ಲ, ನನಗೂ ಈಗೋ ಇಲ್ಲ, ನಾನು ಅದು ಮಾಡ್ತಕ್ಕಂಥ ಅವಶ್ಯಕತೆ ನನಗಿಲ್ಲ. ನನಗೆ ಹುಣಸೂರು ತಾಲೂಕಿನ ಅಭಿವೃದ್ಧಿ ಮುಖ್ಯ ಅಷ್ಟೇ. ನಾವಿಷ್ಟು ಮಾಡ್ತಾ ಇರ್ತಕ್ಕಂಥದ್ದು ಹುಣಸೂರು ತಾಲೂಕಿನ ಅಭಿವೃದ್ಧಿಗೆ. ಎಷ್ಟು ಬಾರಿ, ಒಂದು ಹತ್ತತ್ತು ಬಾರಿ ಸಚಿವರು ಭೇಟಿ ಮಾಡಿದ್ದೀನಿ ನಾನು, ಹತ್ತತ್ತು ಬಾರಿ.
ಇನ್ನೊಂದು ಇನ್ನೊಂದು ಮನವಿ ಮಾಡಿದ್ರು ಸರ್ ಅವರು, ಎಸ್ ಡಿ ಎಸ್ ಸ್ಟೇಟ್.
ಹುಲಿ ಕಾಟ ಬಹಳ ಜಾಸ್ತಿ ಆಗಿದೆ. ಹೆಚ್ಚಿನ ಸಿಬ್ಬಂದಿಯನ್ನ ಆ ಕಡೆಗೆ ಕೂಂಬಿಂಗ್ ಆಪರೇಷನ್ ಮಾಡೋಕ್ಕೆ ಕೊಡಬೇಕು ಅಂತ ಮನವಿಯನ್ನು ಸಹ ಮಾಡಿದ್ದೀನಿ. ಅವರು ಅತಿ ಶೀಘ್ರದಲ್ಲಿ ನಮ್ಮ ಡಿ ಸಿ ಎಫ್ ಅವರು ಫಾಲೋಅಪ್ ಅಲ್ಲಿದ್ದಾರೆ. ಬೋತ್ ವೈಲ್ಡ್ ಲೈಫ್ ಆ್ಯಂಡ್ ನಮ್ಮ ಇ ಡಿ ಸಿ ಎಫ್ ಇಬ್ಬರೂ ಸಹ ನಾವು ಕಾರ್ಯಾಚರಣೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಎಲ್ಲ ಸಚಿವರು ಸಹ ಡೈರೆಕ್ಷನ್ ಕೊಟ್ಟಿದ್ದಾರೆ. ಹತ್ತತ್ತು ಲಕ್ಷ ಅನುದಾನ ಕೊಡ್ತಕ್ಕಂಥ ತೀರ್ಮಾನವನ್ನು ನಮ್ಮ ನಗರಸಭೆಯಲ್ಲಿ ಮಾಡಿ ನಗರಸಭೆ ಫಂಡ್ ಯಾವುದು
ನಗರಸಭೆ ಫಂಡಲ್ಲಿ, ನಗರಸಭೆ ನಿಧಿಯಿಂದ
ನಗರಸಭೆ ನಿಧಿಯಿಂದ ಎಲ್ಲ ವಾರ್ಡ್ಗಳಿಗೂ ಹತ್ತತ್ತು ಲಕ್ಷ ಅನುದಾನ, ಮೂರು ಕೋಟಿ ಹತ್ತು ಲಕ್ಷ ಆಗ್ಬಿಡಿ, ಕೊಟ್ಬಿಡಿ.
ಮೂರು ಕೋಟಿ ಹತ್ತು ಲಕ್ಷ.
ಮೂರು ಕೋಟಿ ಹತ್ತು ಲಕ್ಷ ಅನುದಾನ ಎಲ್ಲ ಕೌನ್ಸಿಲ್ಗಳಿಗೂ ಹತ್ತತ್ತು ಲಕ್ಷ ಕೊಟ್ಟಿದ್ದೀವಿ. ಇಲ್ಲಿ ಯಾವುದೇ ಭೇದ ಭಾವ ಇಲ್ಲ.
ಬಿ ಖಾತಾದಿಂದ ಸಂಗ್ರಹ.
ಇಲ್ಲ, ಹುಣಸೂರು ತಾಲೂಕಿನ ಅಭಿವೃದ್ಧಿಗೆ ನಾನು ಯಾರ ಬಳಿ ಕೈ ಜೋಡಿಸೋಕ್ಕೂ ರೆಡಿ ಇದ್ದೀನಿ. ನಂದು ಯಾವುದೇ ರೀತಿ, ನಾನು ಅವತ್ತೂ ಹೇಳಿದೆ, ನಾನಂತೂ ಯಾವುದಕ್ಕೂ ವಿರೋಧ ವ್ಯಕ್ತಪಡಿಸಲ್ಲ. ನಾನಿಲ್ಲೊಂದು ಎರಡು ಕೆಲಸ ಬಿಟ್ಟಿದ್ದೀನಿ, ಅದರ ಅರ್ಥ ಅವರು ತಂದವ್ರೆ ಅಂತ ನಾನೇನು ವಿರೋಧ ಮಾಡ್ತಾ ಇಲ್ಲ.
ಇಲ್ಲ, ಅವತ್ತು ಅವರು ಹೇಳಿದ್ದು ಅಷ್ಟೇ, ಆ ಥರ ಯಾರ್ದು ಇಲ್ಲ ಅಂತ ಏನಿಲ್ಲ.
ನಾನೇನು ನಾನು ಇಲ್ಲ, ದಾಖಲೆ ಸಮೇತ ಗೊತ್ತಾಗಬೇಕಲ್ವಾ, ಏನೇನಾಗಿದೆ ಅನ್ನೋದು ಗೊತ್ತಾಗಬೇಕಲ್ವಾ. ನಂದು ವಿರೋಧ ಇಲ್ಲ, ನಂದು ಈಗೋ ಇಲ್ಲ. ನಾನು ಈಗೋ ಇಟ್ಕೊಂಡಿದ್ರೆ ನಾನು ಹಲವಾರು ಜನ ಮಾತಾಡಿಸ್ತಾನೆ ಇರಲಿಲ್ಲ.
ಇಲ್ಲ ಇಲ್ಲ, ಅವ್ರು ಹೇಳಿದ್ದು ನಾವು ಬಿಟ್ಟಿಲ್ಲ. ತಾಲೂಕು ಅಭಿವೃದ್ಧಿ ವಿಚಾರದಲ್ಲಿ ರೆಡಿ ಇದ್ದೀನಿ.
ನಾನು ರೆಡಿ ಇದ್ದೀನಲ್ಲ. ಈಗ ನಮ್ಮ ತಾಲೂಕು ಕಚೇರಿ ವಿಚಾರದಲ್ಲಿ ನಾನು ಎರಡು ಬಾರಿ ಕೃಷ್ಣ ಬೈರೇಗೌಡರನ್ನ ಭೇಟಿ ಮಾಡಿ ನಮಗೆ ತಾಲೂಕು ಕಚೇರಿಗೆ ದಯಮಾಡಿ ಸ್ಯಾಂಕ್ಷನ್ ಮಾಡಿಕೊಡ್ಬೇಕು. ಹೊಸ ಮಿನಿ ವಿಧಾನಸೌಧ, ನಮ್ಮಲ್ಲಿ ಜಿಲ್ಲೆಯ ಮಟ್ಟದ ವಿಧಾನಸೌಧ, ಮಿನಿ ವಿಧಾನಸೌಧ ಕಟ್ಕೊಡ್ಬೇಕು ಅಂತಕ್ಕಂಥ ಮನವಿ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಹುಣಸೂರು ತಾಲೂಕು, ಹುಣಸೂರು ಹುಣಸೂರು ಸಬ್ ಡಿವಿಷನ್ನು ಜಿಲ್ಲೆ ಆಗ್ತಕ್ಕಂಥದ್ದು ದಯಮಾಡಿ ಇದು ಜಿಲ್ಲೆಗೆ ವಿಶೇಷವಾಗಿ ತಗೊಂಡು ಜಿಲ್ಲೆಗೆ ಅವಶ್ಯಕತೆ ಇರಬೇಕಾದಂಥ ಭವನವನ್ನು ನಿರ್ಮಾಣ ಮಾಡಿ ಅಂತ ಮನವಿಯನ್ನು ಕೃಷ್ಣ ಬೈರೇಗೌಡರು ಬಳಿ ನಾನು ಮಾಡಿದ್ದೀನಿ. ನನ್ನ ಜೊತೆ ಬಂದು ಕೈ ಜೋಡಿಸಿದ್ರೆ ನಾನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೀನಿ. ಆಯಿತು, ಸಮಿತಿ ಆಯಿತು, ಸಮಿತಿಯಾಗಿ ಇವತ್ತಿಡೀ ರಾಜ್ಯಕ್ಕೆ ಇವತ್ತು ಬಿ ಖಾತೆ ಇಂಪ್ಲಿಮೆಂಟ್ ಆಗಿದೆ.
ಹಾಂ ಸರ್.
ಜೊತೆಗೆ ಟ್ಯಾಕ್ಸ್ ಕಲೆಕ್ಷನ್ ಏನಾಗಿತ್ತು, ನಮ್ಮ ಎಲ್ಲ ಜಿಲ್ಲೆಗಳಲ್ಲಿ, ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಯೂನಿಫಾರ್ಮಿಟಿ ಇರಲಿಲ್ಲ. ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಥರ ಇತ್ತು. ನಾನು ಮಂತ್ರಿಗಳನ್ನು ಸಹ ಭೇಟಿ ಮಾಡಿದ್ದೆ, ಅದು ನಾವು ಗಮನಕ್ಕೆ ತಂದಿದ್ದೆ, ಒಂದು ಸರ್ಕ್ಯುಲರ್ ಹಾಕಿ ದಯಮಾಡಿ ಅಂತ. ಆದರೂ ಅವ್ರು ಸರ್ಕ್ಯುಲರ್ ಹಾಕಿರಲಿಲ್ಲ. ಮೊನ್ನೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಮಾತ್ರ ಆರು ವರ್ಷ double tax plus penalty collect ಮಾಡ್ತಾ ಇದ್ರು.
ಇಲ್ಲ ಇಲ್ಲ, ನಮ್ಮ ಮೈಸೂರು ಜಿಲ್ಲೆ ಎಲ್ಲ ಯು ಎಲ್ ಬಿಗಳಲ್ಲಿ, ಹುಣಸೂರು ತಾಲೂಕು ಅಷ್ಟೇ ಅಲ್ಲ, ನಮ್ಮ ಮೈಸೂರು ಜಿಲ್ಲೆ ಎಲ್ಲ ಪಟ್ಟಣ ಪಂಚಾಯತಿ, ಎಲ್ಲ ನಗರಸಭೆ, ಇನ್ಕ್ಲೂಡಿಂಗ್ ಮೈಸೂರು ಸಿಟಿ ಕಾರ್ಪೊರೇಷನ್ ಆರು ವರ್ಷ ಡಬಲ್ ಟ್ಯಾಕ್ಸ್ ಪ್ಲಸ್ ಪೆನಾಲ್ಟಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಎಷ್ಟು ಯು ಎಲ್ ಬಿಗಳಿದ್ದಾವೆ ಅಷ್ಟು ಯು ಎಲ್ ಬಿಗಳಲ್ಲಿ ಮಾಡ್ತಾಯಿದ್ರು. ನಾನು ನಮ್ಮ ಯಾವ ಶಾಸಕರು ಭೇಟಿ ಮಾಡಿರಲಿಲ್ಲ, ಯಾರು ಭೇಟಿ ಮಾಡಿ ಮನವರಿಕೆ ಮಾಡಿಕೊಟ್ಟಿಲ್ಲ. ನಾನು ನಮ್ಮ ನಗರಸಭೆಯ ಸದಸ್ಯರು, ನಮ್ಮ ಅಧಿಕಾರಿಗಳು ಎಲ್ಲ ಹೋಗಿ ಒಂದು ಗಂಟೆ ಟೈಮ್ ಚರ್ಚೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ದಯಮಾಡಿ ಇದು ನಮ್ಮ ತೀರಾ ಮಧ್ಯಮ ವರ್ಗದವ್ರಿಗೆ, ಬಡ ಜನರಿಗೆ ಬಹಳ ಹೊರೆ ಆಗ್ತಾ ಇದೆ, ಕಡಿಮೆ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿದೀವಿ. ಅದನ್ನ ಅರ್ಧಕ್ಕೆ ಇಳಿಸ್ತೀವಿ ಅಂತಕ್ಕಂಥ ಮಾತನ್ನ ಡಿ ಸಿ ಅವರು ಇವತ್ತು ತಪ್ಪು ನಾಳೆ ಒಂದು ಆದೇಶ ಮಾಡ್ತಾರೆ. ಆಯ್ತಾ, ಸ್ಟಾರ್ಟ್ ಆಯ್ತಾ? ಕರ್ಣಕುಪ್ಪೆ ಇದು sixty six sixty six K V A ಸಬ್ಸ್ಟೇಷನ್ಗಳು. ಕರ್ಣಕುಪ್ಪೆ, ಕಟ್ಟೆಮಳವಾಡಿ, ಮರಗನಹಳ್ಳಿ. ಕರ್ಣಕುಪ್ಪೆಗೆ ಹದಿನೆಂಟುವರೆ ಕೋಟಿ, ಕಟ್ಟೆಮಳವಾಡಿಗೆ ಹದಿನೆಂಟುವರೆ ಕೋಟಿ, ಮರಗನಹಳ್ಳಿಗೆ ಇಪ್ಪತ್ತುವರೆ ಕೋಟಿ, ಇಪ್ಪತ್ತು ಲಕ್ಷ ನಲವ ಇಪ್ಪತ್ತು ಲಕ್ಷ ಇಪ್ಪತ್ತು ಕೋಟಿ ನಲವತ್ತೊಂದು ಲಕ್ಷ, ಕಟ್ಟೆಮಳವಾಡಿಗೆ ಹದಿನೆಂಟು ಕೋಟಿ ಮೂವತ್ತೆರಡು ಲಕ್ಷ, ಕರ್ಣಕುಪ್ಪೆಗೆ ಹದಿನೆಂಟು ಕೋಟಿ ಐವತ್ತೊಂಬತ್ತು ಲಕ್ಷ ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗಿದೆ. ಹೇಳ, ಕರ್ಣಕುಪ್ಪೆಗೆ ಹದಿನೆಂಟು ಪಾಯಿಂಟ್ ಐವತ್ತು ಎರಡು ತಿಂಗಳಲ್ಲಿ ಅದು ಸಹ ಸ್ಯಾಂಕ್ಷನ್ ಆಗುತ್ತೆ.
ಇಪ್ಪತ್ತು ನಾನ್ನೂರ ಇಪ್ಪತ್ತು ನಲವತ್ತೊಂದು.
ಅದು ಯಾವ್ದ್ಯಾವ್ದು ಅಂತ ಹೇಳಿದ್ರೆ, ನಮ್ಮ ನೇಳಕುಪ್ಪೆ ಅದಕ್ಕೆ ಇಪ್ಪತ್ತೇಳು ಕೋಟಿ ಮೂವತ್ನಾಲ್ಕು ಲಕ್ಷ, ಅತ್ತಿಗುಪ್ಪೆ ಇಪ್ಪತ್ತೆರಡು ಕೋಟಿ ಎಂಬತ್ತೊಂದು ಲಕ್ಷ, ಚಲ್ಲಳ್ಳಿ ಇಪ್ಪತ್ತು ಕೋಟಿ. ಈ ಮೂರನ್ನು ಸಹ ಕೊಟ್ಟಿದ್ದೀವಿ. ಚಲ್ಲಳ್ಳಿ ಮಾತ್ರ ಇನ್ನೂ ಜಾಗ ಗುರುತಿಸಲಿಕ್ಕೆ ಸಾಧ್ಯ ಆಗಿಲ್ಲ, ಪೆಂಡಿಂಗ್ ಆಗಿದೆ. ಪ್ರಪೋಸಲ್ ಇದೆ ಸರ್ಕಾರದ ಮುಂದೆ, ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅದನ್ನು ಸಹ ಸ್ಯಾಂಕ್ಷನ್ ಮಾಡಿಕೊಡ್ತೀವಿ ಅಂತಕ್ಕಂಥದ್ದನ್ನ ಮಾನ್ಯ ಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ. ಪ್ರಗತಿಪಥ ರಸ್ತೆಗಳನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ರಾಜ್ಯ ಸರ್ಕಾರ ಕೇಂದ್ರ P M G S Y ಮೂಲಕ ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿದ್ದಾರೆ. ಇದು ಕಳೆದ ಅಧಿವೇಶನದಲ್ಲಿ ಹಲವಾರು ಬಾರಿ ಚರ್ಚೆ ಆಯಿತು. ಚರ್ಚೆ ಆದ ನಂತರ ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಇನ್ನೂ ಬಂದಿಲ್ಲ, ಪ್ರಪೋಸಲ್ ಕಳಿಸಿದೀವಿ. ಪ್ರತಿ ತಾಲೂಕಿಗೂ ಮೂವತ್ತ ಎಂಟು ಕಿಲೋಮೀಟರ್ ರಸ್ತೆಗಳನ್ನ ಒಂದು ಕಿಲೋಮೀಟರ್ಗೆ ಎಪ್ಪತ್ತು ನಾಲ್ಕು ಲಕ್ಷಗಳಂತೆ ಮೂವತ್ತೆಂಟು ಕಿಲೋಮೀಟರ್ ಕೊಡಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸಹ ಒತ್ತಾಯ ಮಾಡಿದ್ದೇವೆ. ನಾನು ಪ್ರಗತಿ ಪಥದಲ್ಲಿ ನಮ್ಮ ಬಾಚಳ್ಳಿ ರಸ್ತೆ, ನಮ್ಮ ಚಿಕ್ಕಹುಣಸೂರಿಂದ ಬಾಚಳ್ಳಿಗೆ ಹೋಗೋ ರಸ್ತೆ, ಜೊತೆಗೆ ನಮ್ಮ ವೀರನೊಸಳ್ಳಿಯಿಂದ ನಮ್ಮ ಆಡಿಗೆ ಶಂಕರಾಪುರ ಆಡಿ, ಶಂಕರಾಪುರ ಆಡಿ ಇಲ್ಲ, ವಿಜಯಗಿರಿ ಆಡಿ, ಅದಿದು ನಿಮ್ಮದು ಇಂಡುಗುಡ್ಲಿಗೆ ಹೋಗೋದು, ಪರ್ತವಾಡಿಯಿಂದ ತನ್ನದು ಅಲ್ಲ, ವೀರನೊಸಳ್ಳಿಯಿಂದ ನಮ್ಮ ಚಂದ್ರಣ್ಣ ಮನೆ, ವೀರನೊಸಳ್ಳಿಯಿಂದ ಕೆರೆಯಾಡಿ ರಸ್ತೆ, ನಮ್ಮ ಕಾಡೋಟ್ರಗುಡಿಯಿಂದ ಮಾದಯ್ಯನಾಡಿ ರಸ್ತೆ, ಉಯ್ಗೊಂಡಳ್ಳಿಯಿಂದ ಅಂಬೇಡ್ಕರ್ ನಗರ, ನಮ್ಮ ಹಳ್ಳದಕೊಪ್ಪಲಿಂದ ಕೆಂಡಗಣ್ಪುರ ರಸ್ತೆ, ನಮ್ಮ ಎಮ್ಮೆ ಹುಣಸೂರು ಮೈಸೂರು ರಸ್ತೆಯಿಂದ ಎಮ್ಮೆಕೊಪ್ಪಲು ಮಾರ್ಗವಾಗಿ ಬಿಳಿಕೆರೆ ಕೆ ಆರ್ ನಗರ ರಸ್ತೆ, ಜೊತೆಗೆ ನಮ್ಮ ರಾಮೇನಹಳ್ಳಿ ಅರ್ವೆಯಿಂದ ರಾಮೇನಹಳ್ಳಿಗೆ ಹೋಗೋ ರಸ್ತೆ, ಈ ರೀತಿ ಇನ್ನೂ ಒಟ್ಟಾರೆ ಮೂವತ್ತ ಎಂಟು ಕಿಲೋಮೀಟರ್ ರಸ್ತೆಗಳನ್ನು
ವಿಜಯಗಿರಿ ಕೆರೆ ಕೆರೆ ಅಡಿ ಗುಂಡ್ರಹಳ್ಳಿಯಿಂದ ಅಂಬೇಡ್ಕರ್.
ಸರ್ವೆ ರಾಮನಹಳ್ಳಿ ಆಗಲೇ ಹೇಳಿದ್ರು.
ಮಾನ್ಯ ಉಪಮುಖ್ಯಮಂತ್ರಿಗಳು ಬರೆದಿರ್ತಕ್ಕಂಥದ್ದು. ಮಾಡರ್ನೈಸೇಷನ್ ಅನ್ನು ಓದ್ದೆ ಆಗಲೇ ನನ್ನ ಲೆಟ್ರು ನೋಡಿ, ಇದು ನನ್ನ ಲೆಟ್ರ್, ಇದು ನನ್ನ letter. Modernisation of Katte Malavadi canal Vadakekatte, high level and improvements to C D works. Modernisation of Katte Malavadi Vadakekatte high level canal improvements to C D works. ನನ್ನ ಲೆಟ್ರಲ್ಲಿ ಏನಿದೆ ಅದೇ ಅಪ್ರೂವ್ ಆಗಿರೋದು ಬೋರ್ಡಲ್ಲಿ, ಒಂದು ಅಕ್ಷರ ಚೇಂಜ್ ಆಗಿಲ್ಲ, ಒಂದೇ ಒಂದು ಅಕ್ಷರ
ಪೇಜಲ್ಲಿ ನೋಡಿ,
ಇರಲಿ ಪರವಾಗಿಲ್ಲ, ಪೇಜಲ್ಲಿ ನೋಡಿದ್ದೀರಿ, ಒಂದೇ ಒಂದು ಅಕ್ಷರ ಚೇಂಜ್ ಆಗಿಲ್ಲ ಬೋರ್ಡ್ ಮೀಟಿಂಗಲ್ಲಿ. ನಾನೇನು ಲೆಟ್ರ್ ಕೊಟ್ಟಿದ್ದೀನಿ ಅನ್ನೋದು ಇದೆ, ಮಾನ್ಯ ಉಪಮುಖ್ಯಮಂತ್ರಿಗಳ ಲೆಟರ್ ಬರೆದಿರೋದು ಇದೆ.
ಎಷ್ಟನೇ ಮಂಡಳಿ ಸರ್ ಅದು?
ಎಂಬತ್ತೈದು. ತಮ್ಮ ವಿಧಾನಸಭಾ ಕ್ಷೇತ್ರದ ಮಟ್ಟದ ಜಲಸಂಪನ್ಮೂಲ ಇಲಾಖೆ ಅಧಿಕಾರಿಗಳು ಸಮನ್ವಯ ಸಾಧಿಸಿಕೊಂಡು ಮೇಲಿನ ಅಭಿವೃದ್ಧಿ ಕಾಮಗಾರಿ ತ್ವರಿತವಾಗಿ ಅನುಷ್ಠಾನ ಕಾರ್ಯಗತಗೊಳಿಸಲು ಕೋರಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ನನಗೆ ಬರೆದಿರ್ತಕ್ಕಂಥ ಲೆಟ್ರು, ನಾನು ಉಪಮುಖ್ಯಮಂತ್ರಿಗಳಿಗೆ ಕೊಟ್ಟಿರ್ತಕ್ಕಂಥ ಲೆಟ್ರು, ಬೋರ್ಡಲ್ಲಿ ಒಂದೇ ಒಂದು ಅಕ್ಷರ ಚೇಂಜ್ ಆಗದೆ ಬಂದಿರತಕ್ಕಂಥ ನಾನು ಕೊಟ್ಟಿರ್ತಕ್ಕಂಥ ಲೆಟ್ರು ಸಬ್ಜೆಕ್ಟ್. ಇಷ್ಟು ಈ ಎರಡು ಕಾಮಗಾರಿಗಳ ವಿಚಾರ. ನಾನು ಇದನ್ನೇ ನಾನು ಬೇರೆ ವಿಚಾರ ಚರ್ಚೆ ಮಾಡೋಕೆ ನಂಗೆ ಆಸಕ್ತಿ ಇಲ್ಲ. ನಾನೇನು ಮಾಡಿದ್ದೀನಿ ಅನ್ನೋದಷ್ಟೇ ನನ್ನ ಜವಾಬ್ದಾರಿ ತಿಳಿಸ್ಬೇಕಲ್ಲ. ಜನರನ್ನ ತಪ್ಪುದಾರಿಗೆ ಎಳಿತಕ್ಕಂಥದ್ದು ಬೇಡ. ನಾನು ಕ್ಲೇಮ್ ಮಾಡ್ತೀನಿ ಅಂತಕ್ಕಂಥದ್ದು ನಾನೆಲ್ಲೋ ಓದಿದೆ ನಿಮ್ಮ ಪತ್ರಿಕೆಯಲ್ಲಿ, ಯಾರೋ ಹೇಳಿದ್ರೆ ಶಾಸಕರು ಕ್ಲೇಮ್ ಮಾಡ್ತಾರೆ. ನಾನು ಯಾಕೆ ಕ್ಲೇಮ್ ಮಾಡಲಿ? ನಾನು ಶಾಸಕ, ನಾನು ಹುಣಸೂರು ತಾಲೂಕಿನ ಶಾಸಕ, ನಾನು ಕ್ಲೇಮ್ ಮಾಡಬೇಕಾಗಿಲ್ಲ. ನಾನು ಯಾಕೆ ಕ್ಲೇಮ್ ಮಾಡಬೇಕು? ನನ್ನ ಕರ್ತವ್ಯ ಅದು, that is my duty.
ನನಗೇನು ಕ್ರೆಡಿಟ್ ಬೇಕಾಗಿಲ್ಲ, ನಾನು ಕ್ರೆಡಿಟ್ಗೋಸ್ಕರ ಕೆಲಸ ಮಾಡೋನೇ ಇಲ್ಲ. ನಾನು ಹೇಳ್ತೀನಿ ಎಷ್ಟೆಷ್ಟು ಕೆಲಸ ಮಾಡಿದ್ದೀನಿ ಅಂತ. ನಿಮ್ ಯಾರಿಗೂ ಒಂದು ದಿವಸ ಎಷ್ಟು ಕೆಲಸ ಮಾಡಿದ್ದೀನಿ ಅಂತ ನಾನು ಯಾವತ್ತೂ ಹೇಳಿಲ್ಲ. ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಆದೇಶ ಆಗಿರ್ತಕ್ಕಂಥದ್ದು ಇಪ್ಪತ್ತೆರಡು ಕೋಟಿ ಈ ವಸತಿ ಶಾಲೆಗೆ ರಿಲೀಸ್ ಮಾಡಿಸಿದ್ದೀನಿ. ಎಸ್ಟಿಮೇಷನ್ ನಡೀತಾ ಇದೆ, ಟೆಂಡರ್ ಆಗಬೇಕು, ಕಾಮಗಾರಿ ಪ್ರಾರಂಭ ಆಗುತ್ತೆ. ಮೊರಗನಹಳ್ಳಿ ಬಿಳಿಕೆರೆ ಭಾಗದ ಮೊರಗನಹಳ್ಳಿ ಗ್ರಾಮ, ಅಂಕನಹಳ್ಳಿ ಗ್ರಾಮ, ಚಿಕ್ಕಬಿಷ್ನಹಳ್ಳಿ ಗ್ರಾಮ, ಅಂದನಹಳ್ಳಿ ಗ್ರಾಮದ ಕೆರೆಗಳಿಗೆ ಏತ ನೀರಾವರಿ ಯೋಜನೆ ಪ್ರಸ್ತಾಪ ಮಾಡಿದ್ದೆ. ಈಗ ಅದು ಬಹುಶಃ ನಾಳೆ ಕ್ಯಾಬಿನೆಟ್ನಲ್ಲಿ ಪಾಸ್ ಆಗ್ಬೋದು, ಇನ್ನೂ ಮಾಹಿತಿ.
ಎಷ್ಟು ಕೋಟಿ?
ಅದು ಮೈಸೂರು ತಾಲೂಕು ಮತ್ತು ಹುಣಸೂರು ತಾಲೂಕು ಎರಡೂ ಸೇರಿ, ಮೈಸೂರು ತಾಲೂಕಿನ ಕೆರೆಗಳು ಜೊತೆಗೆ ಹುಣಸೂರು ತಾಲೂಕಿನ ಕೆರೆಗಳು ಎರಡೂ ಸೇರಿ ಎಪ್ಪತ್ತೈದು ಕೋಟಿ. ಅದನ್ನು ಹುಣಸೂರು ತಾಲೂಕಿಗೆ ಈ ಮೂವತ್ತ ಎಂಟು ಕೋಟಿ. ಅದು ಬಹುಶಃ ನಾನೀಗಾಗಲೇ ಪ್ರಸ್ತಾವನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲೇ ಮನವಿ ಮಾಡಿದ್ದೇನೆ.
ಮೂವತ್ತೆಂಟು
ಎಲ್ಲಿಂದ ನೀರು ತರೋದು?
ಇದು ಅಲ್ಲಿ ಕಾವೇರಿಯಿಂದ ಯಚಗೋಡನಹಳ್ಳಿ, ಆನಂದ ಕೊಪ್ಪಳು, ಆ ಹಿನ್ನೀರು,
ನೀರು.
ಇಪ್ಪತ್ತೆಂಟು ಹುಣಸೂರು ಇಪ್ಪತ್ತೆಂಟು ಮೂವತ್ತೆಂಟು ಮೂವತ್ತು
ಕೆ ಆರ್ ಎಸ್ ಬ್ಯಾಕ್ವಾಟರ್ ಮೂವತ್ತೆಂಟು, ಹುಣಸೂರಿಗೆ ಮೂವತ್ತೆಂಟು ಕೋಟಿ.
ಒಟ್ಟು ಎಪ್ಪತ್ತೆಂಟು.
ಮೊರಗನಹಳ್ಳಿ, ಚಿಕ್ಕಬೀಚನಹಳ್ಳಿ, ಅಂಕನಹಳ್ಳಿ, ಅಂದನಹಳ್ಳಿ ಕೆರೆಗಳನ್ನ ತುಂಬಿಸುತ್ತೆ ಮೂವತ್ತು.